ಇದು ಬಹುಶಃ ನಮ್ಮ ರಾಜ್ಯದ ಮತ್ತು ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಒಂದು ಆಕರ್ಷಣೆಯ ಒಂದು ಆಡಳಿತ ಸೌಧ ಇವತ್ತು ಆಗಿದೆ. ಇದನ್ನು ಬಹುಶಃ ನಾವು ಇನ್ನಷ್ಟು ಇದನ್ನು ಸೌಂದರ್ಯೀಕರಣಗೊಳಿಸುವ ಮೂಲಕ ಇದೊಂದು ಆಡಳಿತ ಸೌಧ ಜೊತೆಯಲ್ಲಿ ಇದೊಂದು ಮಾಹಿತಿ ಕೇಂದ್ರ ಮತ್ತು ಜನ ಆಕರ್ಷಣೆಯ ಒಂದು ಪ್ರವಾಸ, ಒಂದು ಜನ ಆಕರ್ಷಣೆಯ ಕೇಂದ್ರವಾಗಿ ಮಾಡಬೇಕೆಂಬ ಇಚ್ಛೆ ಇತ್ತು. ಅದಕ್ಕೆ ನಾವು ಬೇರೆ ಬೇರೆ ಸಣ್ಣ ಕೆಲವೊಂದು ಕೆಲಸ ಕಾರ್ಯಗಳು ನಾವು ಮಾಡಿದ್ದೆವು. ಅದರ ಜೊತೆ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡಿದ್ದೆ ಕೆಲವು ಸಲ. ನಾವು ಬೆಳಗಾಂನಲ್ಲಿ ಅಲ್ಲಿ ಆ ಬೆಳಗಾಂನ ವಿಧಾನಸೌಧಕ್ಕೆ ಇಲ್ಲದೆ ಪ್ರತಿಯೊಂದು ಅಧಿವೇಶನ ಮಾಡುವಾಗಲೂ ಕೂಡ ನಾವು ಎಷ್ಟೋ ಖರ್ಚು ಅದಕ್ಕೆ ಮಾಡ್ತೀವಿ. ಅದರ ಬದಲು ಒನ್ ಟೈಮ್ ಮಾಡಿದರೆ ನಮಗೆ ಶನಿವಾರ ಆದಿತ್ಯವಾರ ಅದು ಜನರಿಗೆ ಬಹಳ ಆಕರ್ಷಕ ಅಂತ ಹೇಳಿಕೊಂಡು ಅಲ್ಲಿ ಅದು ಸಂಪೂರ್ಣವಾಗಿ ಇವತ್ತು ಅನುಷ್ಠಾನ ಆಗ್ತದೆ. ಅದೇ ಮಾದರಿ ಆಗಬೇಕಂತ ಹೇಳಿಕೊಂಡು ಇಲ್ಲಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿ ಚರ್ಚೆ ಮಾಡಿದಾಗ ಮುಖ್ಯಮಂತ್ರಿಗಳು ಕೂಡ ಅದನ್ನು ಒಪ್ಪಿ ನಾನು ಮತ್ತು ಬಸವರಾಜ ಹೊರಟ್ಟಿ ಚರ್ಚೆ ಮಾಡಿಕೊಂಡು ಅದು ಇವತ್ತು ಕೆಲಸ ಕಳೆದ ಒಂದೂವರೆ ತಿಂಗಳಿಂದ ಕೆಲಸ ನಡೆದು ಇವತ್ತು ಅದು ಸಂಪೂರ್ಣಗೊಂಡಿದೆ. ಇದರಲ್ಲಿ ಸುಮಾರು 40 ಜನ ಕೆಲಸಗಾರರು ಒಂದೂವರೆ ತಿಂಗಳು ಕೆಲಸ ಮಾಡಿದ್ದಾರೆ. 1000ಕ್ಕಿಂತ ಅಧಿಕ ಲೈಟ್ ಇದೆ. ಮತ್ತು ಇದು ನಾವು ಆ ಲೈಟಿಂಗ್ ಕೆಲಸ ಕೊಡುವಾಗ ಅವರಿಗೆ ಬಹಳ ಸ್ಪಷ್ಟ ಹೇಳಿದ್ದೆವು, 5 ವರ್ಷ ಗ್ಯಾರಂಟಿ ತಗೊಳ್ಬೇಕು, ಮೇಂಟೆನೆನ್ಸ್ ಮತ್ತು ಆಪರೇಷನ್ ಕೂಡ ಅವರೇ.
ಎಲ್ಲವೂ ಅವ್ರದ್ದು, ನಿರ್ವಹಣೆ ಎಲ್ಲ ಅವ್ರದ್ದು.
ಪ್ರತಿ ಶನಿವಾರ ಆದಿತ್ಯವಾರ ಸಂಜೆ 6 ಗಂಟೆ ನಂತರ, 6:30 ನಂತರ, ಸನ್ಸೆಟ್ ಆದ ನಂತರ 9, 9:30, ಕೆಲವೊಮ್ಮೆ 10 ಗಂಟೆಗೆ ಮ್ಯಾಕ್ಸಿಮಮ್ ಅಲ್ಲಿಯ ತನಕ ಅದು ಸಮಯ ನಾವು ನಿಗದಿಪಡಿಸ್ತೇವೆ. ಅಲ್ಲಿ ತನಕ ಬಹುಶಃ ಇವತ್ತು ಪ್ರತಿ ದಿವಸ. ಇದರಿಂದ ನಮಗೆ ಒಂದು ಇದು ಸೌಂದರ್ಯೀಕರಣ ಆಗ್ತದೆ. ಎರಡನೇದು, ಇದೀಗ ಇಂಡಿಪೆಂಡೆನ್ಸ್ ಡೇಗೆ, ರಾಜ್ಯೋತ್ಸವ ಡೇಗೆ, ರಿಪಬ್ಲಿಕ್ ಡೇಗೆ ಅಥವಾ ಇನ್ನೊಂದು ಥರ ನ್ಯೂ ಇಯರ್ ಡೇಗೆ, ಇಂಥ ಬೇರೆ ಬೇರೆ ದಿವಸಗಳಲ್ಲಿ ಇಲ್ಲಿ ಒಂದೊಂದು ದಿವಸ ಲೈಟ್ ಹಾಕಿದ್ರೆ ಎಷ್ಟೋ ಖರ್ಚಾಗ್ತಿತ್ತು. ಇದು ಪರೋಕ್ಷವಾಗಿ 3-4 ವರ್ಷ ಆಗುವಾಗ ಇದೆಲ್ಲ ಕೂಡ ನಮಗೆ ದುಡ್ಡು ಉಳಿತಾಯ ಆಗುವ ಒಂದು ವಿಚಾರ ಆಗ್ತದೆ. ಎರಡನೇದು ಕರೆಂಟ್ನ ಉಳಿತಾಯ ಕೂಡ ಆಗ್ತದೆ. ಇದೆಲ್ಲ LED lights ಇದಕ್ಕಿಂತ ಅದಕ್ಕೆ ನಮಗೆ ಕರೆಂಟ್ನ ಉಳಿತಾಯ ಕೂಡ ಇವತ್ತು ಆಗುವಂಥದ್ದು. ಆದ ಕಾರಣ ಇವತ್ತು ಇದು ಕಂಪ್ಲೀಟ್ ರೆಡಿಯಾಗಿದೆ. ಅದೀಗ ನಾಲ್ದು ಮಾನ್ಯ ಮುಖ್ಯಮಂತ್ರಿ ಜೊತೆ ನಾವು ನಾಲ್ದು ಆದಿತ್ಯವಾರ 6ನೇ ತಾರೀಕಿಗೆ ಇದನ್ನು ಉದ್ಘಾಟನೆ ಮಾಡಬೇಕು ನಾವು ಇವತ್ತು ಕೂಡಿಕೊಂಡಿದ್ದೆವು. ಬಹುತೇಕ ಅದನ್ನು ಅವತ್ತು ಎಲ್ಲವೂ ಸರಿಯಾದರೆ ಮುಂದಿನ ಆದಿತ್ಯವಾರ 6 ಗಂಟೆಗೆ ನಾವು ಇದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಇನ್ನಿತರ ಉಪಮುಖ್ಯಮಂತ್ರಿ, ಇನ್ನಿತರ ಸಚಿವರ ಜೊತೆ ಮತ್ತು ಹಿರಿಯ ಕಿರಿಯರ ಜೊತೆ ಇದಕ್ಕೆ ಲೋಕಾರ್ಪಣೆ ಮಾಡಲಿಕ್ಕೆ ಇದ್ದಾರೆ. ಅದ್ರ ಜೊತೆ ನಾವು ಇನ್ನೊಂದು ಕೂಡ ಸರ್ಕಾರಕ್ಕೆ ನಾವು ತಿಳಿಸಿದ್ದೆವು, ಶನಿವಾರ ಆದಿತ್ಯವಾರ ಸಾರ್ವಜನಿಕರಿಗೆ ಕೂಡ ಇದೊಂದು ಅವಕಾಶ ಕೊಡಬೇಕು. ಮತ್ತು ಇದಕ್ಕೊಂದು ಟೂರಿಸಮ್ ಮತ್ತು ನಮ್ಮ ಇಲಾಖೆ, ಸಂಸ್ಕೃತಿ ಇಲಾಖೆ, DP ಆಗೋದು ಚರ್ಚೆ ಮಾಡಿಕೊಂಡು ಒಂದು 2-3 ಗೈಡ್ಗಳನ್ನು ಕೂಡ ಮಾಡಬೇಕು. ಒಂದು 4-5 ಅಫಿಷಿಯಲ್ ಫೋಟೋಗ್ರಾಫರ್ಸ್ ಕೂಡ ಬೇಕು. ಯಾಕೆ ಯಾರು ತಂದೆ ಈಗ ಬೇರೆ ಪರ ಊರಿನವ್ರು ಬಂದರೆ ಆ ಗೈಡ್ಗಳು ಅವ್ರಿಗೆ ಎಕ್ಸ್ಪ್ಲೇನ್, ಈ ಸಂಪೂರ್ಣ ವಿವರ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಥವಾ ಇಲ್ಲಿ ಫೋಟೋ ತೆಕ್ಕೊಂಡು ಹೋಗಬೇಕಾದ್ರೆ ಅವ್ರಿಗೆ ಆನ್ the spot photo ಸಿಕ್ಕಲಿಕ್ಕೆ ಅದು ಯಾರಿಗೆ ಹೇಗೆ ಪಾಸ್ ಕೊಡೋದು ಏನಂತ ಹೇಳಿ ಬಹುಶಃ ನಮ್ಮ ಚೀಫ್ ಸೆಕ್ರೆಟರಿ ಅವರು ಇನ್ನಿತರ ಅಧಿಕಾರಿಗಳು ಚರ್ಚೆ ಮಾಡಿ ಕೂತ್ಕೊಂಡು ಬಹುಶಃ ಇವತ್ತು ಸರ್ಕಾರದ ಪರ್ಮಿಷನ್ ಅದನ್ನು ಮುಂದಿನ ಅದನ್ನು ಅನುಷ್ಠಾನ ಆಗ್ತದೆ, ನಮಗೆ ವಿಶ್ವಾಸ ಇದೆ. ನಾಳೆ 6ನೇ ತಾರೀಕಿಗೆ ನಾವು ಈ ಒಂದು ಭಾಗಕ್ಕೆ ಕೂಡ ನಾವು ಸಾರ್ವಜನಿಕ ಅವಕಾಶ ನಾವು ಮಾಡಿ ಕೊಡ್ತೇವೆ.
ಲೋಕಾರ್ಪಣೆ ನಂತರ ವೆಚ್ಚ ಖರ್ಚು
ಸರ್, ಟೋಟಲ್ ಖರ್ಚು ಎಷ್ಟು ಸರ್ ಇದ್ರದ್ದು? ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು?
ಲೋಕಾರ್ಪಣೆ ಜೊತೆಯಲ್ಲಿ ನಾವೊಂದು ಕಲ್ಚರಲ್ ಪ್ರೋಗ್ರಾಮ್ ಕೂಡ ಆವತ್ತು ಮಾಡಬೇಕಂತಿದೆ. ಮತ್ತು ಪ್ರತಿ ಆದಿತ್ಯವಾರ ಒಂದೊಂದು, ಒಂದು ಮೈಸೂರು ಬ್ಯಾಂಡ್ ಇರ್ತದೆ, ಪೊಲೀಸ್ ಬ್ಯಾಂಡ್ ಇರ್ತದೆ, ಅಥವಾ ಬೇರೆ ಬೇರೆ ಕಲ್ಚರ್, ಒಂದೊಂದು ದಿವಸ ಒಂದೊಂದು ಆದಿತ್ಯವಾರ ಒಂದೊಂದು ಕಲ್ಚರಲ್ ಪ್ರೋಗ್ರಾಮ್ ಕೂಡ ನಿಗದಿಪಡಿಸಿದೆ. ಇದೊಂದು ದೊಡ್ಡ ಮಟ್ಟ ಆಕರ್ಷಣೆ ಕೇಂದ್ರ ಆಗ್ತದೆ ಅಂತ ನನಗೆ ವಿಶ್ವಾಸ. ಯಾಕೆ ಇಲ್ಲಿ ಕೆಲಸ ಮಾಡುವಾಗಲೇ ಇಲ್ಲಿ ನಿಂತು ಇಡೀ ರೋಡಲ್ಲಿ ಕಂಪ್ಲೀಟ್ ಬ್ಲಾಕಲ್ಲಿ ಫೋಟೋಸ್ ಎಲ್ಲ ತೆಗಿತಾ ಇದ್ದಾರೆ. ಅಂದರೆ ಜನರಿಗೆ ಅಷ್ಟ, ನಮಗೆ ಮತ್ತು ನಿಮಗೆ ಬಂದು ಬಂದು ಅಭ್ಯಾಸ ನಮ್ಮ ಸ್ವಂತ ಮನೆ ಥರ ಆಗಿದೆ. ಅದು ಹೊರಗಿಂದ ನೋಡುವವರಿಗೆ ಇದೊಂದು ಅತ್ಯಂತ ಒಂದು ಪಾವಿತ್ರತೆಯಿಂದ ಮತ್ತು ಅತ್ಯಂತ ಒಮ್ಮೆ ಹೋಗಿ ನೋಡಬೇಕೆಂಬ ಭಾವನೆಯಿಂದ ಮತ್ತು ಅತ್ಯಂತ ಜನಸಮೂಹ ಅತ್ಯಂತ ಸಂತೋಷ ಪಡ್ತದೆ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಶಕ್ತಿ ಕೇಂದ್ರವನ್ನ ಜನಸಾಮಾನ್ಯರಿಗೆ ಹತ್ರವಾಗಿ ಮಾಡ್ತಾ ಇದ್ದೀರಾ ಅಂದ್ರೆ ಭದ್ರತೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಪ್ರಶ್ನೆಗಳು ಬರುತ್ತೆ.
ಸರ್, ಟೋಟಲ್ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್? ಮತ್ತು ಟೋಟಲ್ ಏನಿದೆ ಎಲ್ಲ ಸ್ಪೆಸಿಫಿಕೇಶನ್ ಏನು?
ಭದ್ರತೆಯನ್ನು ಮತ್ತಷ್ಟು ಹೆಚ್ಚಿಸುವಂಥದ್ದು ಏನಾದರೂ?
ಅದನ್ನೆಲ್ಲ ಅದಕ್ಕಾಗಿ ಅದಕ್ಕೆ ನಾವು ಸರ್ಕಾರಕ್ಕೆ ಪರ್ಮಿಷನ್ ಹೇಳಿದ್ದೇವೆ, ನಮ್ಮ ಸಲಹೆ ಸೂಚನೆ ಕೊಟ್ಟಿದ್ದೇವೆ. ಯಾವ ರೀತಿಯ ನೋಡಿ, ನಾವು ಸಾರ್ವಜನಿಕರಿಗೆ ಸ್ಪಷ್ಟ ಸಂದೇಶ ಕೊಟ್ಟರೆ ಯಾರು ಕೂಡ ಬ್ಯಾಗಿನ ಜೊತೆಯಲ್ಲಿ ಬರಬಾರ್ದು, ಬರುವಾಗ ನೀವು ಒಂದು ಆಧಾರ್ ಕಾರ್ಡ್ ತರಬೇಕು. ಜನತೆಗೆ ನಾವು ಜಾಗೃತಿ ಮೂಡಿಸಿದರೆ ಜನ ಅದಕ್ಕೆ ಅಡ್ಜಸ್ಟ್ ಆಗಿ ಬರ್ತಾರೆ. ನಾವು ಕರೆಕ್ಟ್ ಒಂದು ರೂಟ್ ಮ್ಯಾಪ್ ಮಾಡಬೇಕಲ್ಲ. ಆಯ್ತಾಗಿ ಬಂದಾಗ ಅವ್ರಿಗೆ ಅವತ್ತಿನ ದಿವಸ ಸ್ವಲ್ಪ ಬೇಗ ಬೇಗ ಮಾಡಿಕೊಂಡು ಸ್ವಲ್ಪ ಪೊಲೀಸ್ ಸರೌಂಡಿಂಗ್ ಬ್ಯಾರಿಕೇಡ್ಸ್ ಎಲ್ಲ ಹಾಕಿ ನಾವು ವ್ಯವಸ್ಥೆ ಮಾಡಿ ಒಂದು ವ್ಯವಸ್ಥೆ, ನಾವು ಇಷ್ಟೆಲ್ಲ ನಮ್ಮ ಇಲಾಖೆ ಅಧಿಕಾರಿಗಳು ಕಷ್ಟಪಡ್ತಾರೆ. ಇಲ್ಲಿ ಒಂದು ಅರ್ಧ ಗಂಟೆ ಅದಕ್ಕೆ ಒಂದು ಗಂಟೆ ಕಷ್ಟಪಟ್ಟರೆ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಇಡೀ ರಾಜ್ಯ ಜನತೆಗೆ ಖುಷಿ ಪಡ್ತಾರೆ. ಸೊ ನಮ್ಮ ಡ್ಯೂಟಿ ಏನು, ಬೇಕಾದ ಬಂದೋಬಸ್ತ್ ಮಾಡಿ ಜನರಿಗೆ ಸದಾವಕಾಶ ಕೊಟ್ಟು ನಮ್ಮ ಕರ್ತವ್ಯ.
ಅಲ್ಲ, ಅದು ಶಾಶ್ವತವಾಗಿರುತ್ತೆ ಶನಿವಾರ ಭಾನುವಾರ ಅನ್ನೋದು ಅಥವಾ ಒಂದು.
ಈಗ ವಿಧಾನಸೌಧ ಲೈಟಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ಇದೊಂದು ಪರ್ಮನೆಂಟ್ ಲೈಟಿಂಗ್ ವ್ಯವಸ್ಥೆ ಅಂತ ಹೇಳ್ತಾರೆ. ಏನು ಅನಿಸುತ್ತೆ ಈ ಬಗ್ಗೆ ನಿಮಗೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಮುಂಚೆ ಎಂದೂ ಮಾಡಿರಲಿಲ್ಲ, ಈಗ ಮಾಡಿದ್ದಾರೆ. ಏನೋ ಒಂದು ಜನಗಳಿಗೆ ಆಕರ್ಷಣೆ ಆಗಿದೆ.
ಮೊದಲು ಆಗಸ್ಟ್ 15 ಅಥವಾ ರಿಪಬ್ಲಿಕ್ ಡೇ ಆ ಟೈಮಲ್ಲಿ ಲೈಟಿಂಗ್ ವ್ಯವಸ್ಥೆ ಮಾಡ್ತಿದ್ರು.
ಬರೀ ಆಗಸ್ಟ್ 15, ಜನವರಿ ಆಗಸ್ಟ್ 15 ಮತ್ತು ಜನವರಿ 26 ಮತ್ತು ನವೆಂಬರ್ 1ಕ್ಕೆ ಮಾಡ್ತಾಯಿದ್ರು.
26ಕ್ಕೆ ಮಾಡ್ತಾಯಿದ್ರು.
ಇವಾಗ ಪ್ರತಿದಿನ ಮಾಡ್ತಾಯಿದ್ದಾರೆ ಜನಗಳಿಂದ.
ಇದನ್ನು ಪ್ರತಿ ಪರ್ಮನೆಂಟ್ ಆಗಿ ಇದು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಅದೇ ಪರ್ಮನೆಂಟ್ ಮಾಡಿರೋದ್ರಿಂದ ಜನಗಳಿಗೆ ಬರೋರಿಗೆಲ್ಲ ಇಲ್ಲಿ ನಿಂತು ನೋಡೋರಿಗೆ ತುಂಬ ಚೆನ್ನಾಗಾಗುತ್ತೆ.
ಹಾಂ,
ಫೋಟೋ ತಗೊಳ್ಳೋಕೆ ಇನ್ನೂ ಕಲರ್ಫುಲ್ ಆಗಿ
ವಿಧಾನಸೌಧ ಇನ್ನಷ್ಟು ಕಲರ್ಫುಲ್ ಆಗಿ ಕಾಣುತ್ತಂತೆ.
ಒಳ್ಳೆಯ ಆಕರ್ಷಣೀಯ ಸ್ಥಳವಾಗಿ ಮಾರ್ಪಡುತ್ತೆ.
ಕಾಣ್ತಾ ಇದೆ.
ವಿಧಾನಸೌಧನೇ ಒಂದಿಷ್ಟು ಆಕರ್ಷಣೆ ಇದೆ, ಅದಕ್ಕೆ ಕಲರ್ ಮತ್ತಷ್ಟು ಅದಕ್ಕೆ ಕಲರ್ ಬರುತ್ತೆ, ಟೂರಿಸ್ಟ್ಗಳು ಬಂದಕ್ಕೆ ಹೋಗಲಿಕ್ಕೆ ಅಂತ.
ಇನ್ನೂ ಹೆಚ್ಚಿನ ಒಂದು ಆಕರ್ಷಣೆ ಬರುತ್ತೆ.
ಇಡೀ ನಿಮಗೆ ಇಂಡಿಯಾದಲ್ಲಿ
ಇದನ್ನೇ ಮುಂದುವರಿಸಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಇದನ್ನು ಈಗ ಪರ್ಮನೆಂಟಾಗಿ ವ್ಯವಸ್ಥೆ ಮಾಡಿದಾರಂತೆ. 1000 ಲೈಟ್ಗಳನ್ನು ಹಾಕಿ ಇದು ಕಲರ್ಫುಲ್ಲಾಗಿ ಮಾಡ್ತಾ ಇದ್ದಾರೆ. ಆದರೆ ವಿಧಾನಸೌಧ ಇನ್ನಷ್ಟು ಒಳ್ಳೆ ಮಧುವಣಗಿತ್ತಿ ಥರ ಸುಂದರವಾಗಿ ಕಾಣ್ತಾ ಇದೆ, ಅದ್ಭುತವಾಗಿ ಕಾಣ್ತಾ ಇದೆ.
ಮಾಡೋಣ ಅದ್ಭುತವಾಗಿ ಕಾಣ್ತಾ ಇದೆ ಅದು. ಅದರಲ್ಲಿ ಬಣ್ಣ ಬಣ್ಣ ವಿವಿಧ ಬಣ್ಣಗಳ ಅದರಲ್ಲಿ ಇರೋದ್ರಿಂದ ಬೆಳಕಿನ ವ್ಯವಸ್ಥೆ
ಹಾಂ, ಒಂದು ಬೆಳಕಿನ ವ್ಯವಸ್ಥೆ ಮಾಡಿದ್ದಾರೆ.
ಇವರು ಹೇಳ್ತಾರೆ ಈಗ ಆನಂದ್
ಮಾಡಿದ್ದಾರೆ.
ಹಾಂ.
ಅವರು ಏನು.